Hi hello friends, welcome back my YouTube channel. ಈ ವಿಡಿಯೋದಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಯಾರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸುತ್ತಾರೋ ಅವರ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಹಿಂದಿನ ವಿಡಿಯೋದಲ್ಲಿ ನಾಗಶ್ರೀ ಎನ್ನುವರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಈಗ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ ಬನ್ನಿ. ಮೊದಲನೇ ಪ್ರಶ್ನೆ ಹೀಗಿದೆ: ಜೇನುತುಪ್ಪ ತಿಂದ ನಂತರ ಏನು ತಿನ್ನಬಾರದು? ಆಪ್ಷನ್ ಎ ಅನ್ನ, ಆಪ್ಷನ್ ಬಿ ರೊಟ್ಟಿ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ ತಿಂದ ನಂತರ ತುಪ್ಪವನ್ನು ತಿನ್ನಬಾರದು. ಎರಡನೇ ಪ್ರಶ್ನೆಯು ಹೀಗಿದೆ: ವಿಶ್ವ ಪುಸ್ತಕ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಡಿಸೆಂಬರ್ ನಾಲ್ಕು, ಆಪ್ಷನ್ ಬಿ ಏಪ್ರಿಲ್ ಇಪ್ಪತ್ತ್ಮೂರು, ಆಪ್ಷನ್ ಸಿ ಜನವರಿ ಹದಿನೈದು, ಆಪ್ಷನ್ ಡಿ ಏಪ್ರಿಲ್ ಎಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ ಇಪ್ಪತ್ತ್ಮೂರರಂದು ಪುಸ್ತಕ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಮೂರನೇ ಪ್ರಶ್ನೆಯು ಹೀಗಿದೆ: ಬಿಳಿ ಆನೆಗಳ ನಾಡು ಯಾವುದು? Option A Punjab, option B Netherland, option C Thailand, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್. ನಾಲ್ಕನೇ ಪ್ರಶ್ನೆಯು ಹೀಗಿದೆ: ಬಾಹ್ಯಾಕಾಶಕ್ಕೆ ಇಲಿಯನ್ನು ಕಳಿಸಿದ ಮೊದಲ ದೇಶ ಯಾವುದು? ಆಪ್ಷನ್ ಎ ಫ್ರಾನ್ಸ್ ದೇಶ, ಆಪ್ಷನ್ ಬಿ ಭಾರತ ದೇಶ, ಆಪ್ಷನ್ ಸಿ ಚೀನಾ ದೇಶ, ಆಪ್ಷನ್ ಡಿ ಅಮೆರಿಕ ದೇಶ. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್ ದೇಶ. ಐದನೇ ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ಆಧಾರ್ ಕಾರ್ಡನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಎರಡರಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ಐದರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಎಂಟರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಒಂಬತ್ತರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಒಂಬತ್ತರಲ್ಲಿ ಆಧಾರ್ ಕಾರ್ಡ್ ಜಾರಿಗೆ ಬಂದಿತು. ಆರನೇ ಪ್ರಶ್ನೆಯು ಹೀಗಿದೆ: ಯಾವ ಸಸ್ಯವು ವೇಗವಾಗಿ ಬೆಳೆಯುತ್ತದೆ? ಆಪ್ಷನ್ ಎ ಮಾವು, ಆಪ್ಷನ್ ಬಿ ದ್ರಾಕ್ಷಿ ಬಳ್ಳಿ, ಆಪ್ಷನ್ ಸಿ ಬಿದಿರು, ಆಪ್ಷನ್ ಡಿ ಕಾಡುಬಳ್ಳಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರು. ಈ ಸಸ್ಯವು ವೇಗವಾಗಿ ಬೆಳೆಯುತ್ತದೆ. ಏಳನೇ ಪ್ರಶ್ನೆಯು ಹೀಗಿದೆ. ಮಡಿಕೆ ನೀರು ಕುಡಿದರೆ ಯಾವ ರೋಗ ವಾಸಿಯಾಗುತ್ತದೆ? Option A cancer, option B ಸಕ್ಕರೆ ಕಾಯಿಲೆ, ಆಪ್ಷನ್ ಸಿ ರಕ್ತದೊತ್ತಡ, ಆಪ್ಷನ್ ಡಿ ಜ್ವರ. ಸರಿಯಾದ ಉತ್ತರ ಆಪ್ಷನ್ ಸಿ ರಕ್ತದೊತ್ತಡ. ಎಂಟನೇ ಪ್ರಶ್ನೆಯು ಹೀಗಿದೆ. ಸೂರ್ಯ ಮುಳುಗದ ನಾಡು ಯಾವುದು? Option A Japan, option B Norway, option C Bhutan, option D America. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆಯಲ್ಲಿ ಸೂರ್ಯನು ಮುಳುಗುವುದಿಲ್ಲ. ಒಂಬತ್ತನೇ ಪ್ರಶ್ನೆಯು ಹೀಗಿದೆ. ಚಿನ್ನಕ್ಕಿಂತ ಯಾವ ಮಿಠಾಯಿ ಹೆಚ್ಚು ದುಬಾರಿಯಾಗಿದೆ? Option A jalebi, option B gulab jamun, option C ಸುವರ್ಣ ಮಿಠಾಯಿ, ಆಪ್ಷನ್ ಡಿ ಲಡ್ಡುಗಳು. ಸರಿಯಾದ ಉತ್ತರ ಆಪ್ಷನ್ ಎ ಆಪ್ಷನ್ ಸಿ ಸುವರ್ಣ ಮಿಠಾಯಿ. ಹತ್ತನೇ ಪ್ರಶ್ನೆಯು ಹೀಗಿದೆ. ಶಾಂಪೂವನ್ನು ಯಾವ ದೇಶದಲ್ಲಿ ತಯಾರು ಮಾಡಲಾಯಿತು? Option A China, option B Bharat, option C Germany, option D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಮೊದಲು ಬಳಕೆಗೆ ಬಂದದ್ದು ಭಾರತದಲ್ಲಿ. ಹನ್ನೊಂದನೇ ಪ್ರಶ್ನೆಯು ಹೀಗಿದೆ. ಭಾರತದ ಅತ್ಯಂತ ಶ್ರೀಮಂತ ಮಹಿಳೆ ಯಾರು? Option A Nita Ambani, option B Savitri Jindal, option C Priyanka Gandhi, option D Kareena Kapoor. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿತ್ರಿ ಜಿಂದಾಲ್. ಹನ್ನೆರಡನೇ ಪ್ರಶ್ನೆಯು ಹೀಗಿದೆ. ಹಳೆಯ ಗಂಗಾ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಆಪ್ಷನ್ ಎ ತಪತಿ ನದಿ, ಆಪ್ಷನ್ ಬಿ ಯಮುನಾ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ನರ್ಮದಾ ನದಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಗೋದಾವರಿ ನದಿ. ಹದಿಮೂರನೇ ಪ್ರಶ್ನೆಯು ಹೀಗಿದೆ. ಅಳಿಲು ಯಾವ ಬಣ್ಣವನ್ನು ನೋಡುವುದಿಲ್ಲ? ಆಪ್ಷನ್ ಎ ಕೆಂಪು ಬಣ್ಣ, ಆಪ್ಷನ್ ಬಿ ಕಪ್ಪು ಬಣ್ಣ, ಆಪ್ಷನ್ ಸಿ ನೀಲಿ ಬಣ್ಣ, ಆಪ್ಷನ್ ಡಿ ನೇರಳೆ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಬಣ್ಣವನ್ನು ಅಳಿಲು ನೋಡುವುದಿಲ್ಲ. ಹದಿನಾಲ್ಕನೇ ಪ್ರಶ್ನೆಯು ಹೀಗಿದೆ. ನೇರಳೆ ಟೊಮೆಟೊ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B China, option C England, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್ನಲ್ಲಿ ನೇರಳೆ ಟೊಮೆಟೊ ಕಂಡುಬರುತ್ತದೆ. ಹದಿನೈದನೇ ಪ್ರಶ್ನೆಯು ಹೀಗಿದೆ. ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ರಚಿಸಲಾಗಿದೆ? Option A Sanskrit, option B Hindi, option C Tamil, option D Urdu. ಸರಿಯಾದ ಉತ್ತರ ಆಪ್ಷನ್ ಎ ಸಂಸ್ಕೃತ ಭಾಷೆಯಲ್ಲಿ ರಚಿಸಲಾಗಿದೆ. ಹದಿನಾರನೇ ಪ್ರಶ್ನೆಯು ಹೀಗಿದೆ. ಭಾರತದ ಯಾವ ರಾಜ್ಯದಲ್ಲಿ ನಾಯಿ ದೇವಾಲಯವಿದೆ? Option A Rajasthan, option B Maharashtra, option C Madhya Pradesh, option D Chhattisgarh. ಸರಿಯಾದ ಉತ್ತರ ಆಪ್ಷನ್ ಡಿ ಛತ್ತೀಸ್ಗಢದಲ್ಲಿ ನಾಯಿ ದೇವಾಲಯವಿದೆ. ಹದಿನೇಳನೇ ಪ್ರಶ್ನೆಯು ಹೀಗಿದೆ. ಯಾವ ದೇಶದಲ್ಲಿ ನೀಲಿ ಜೀನ್ಸ್ ಧರಿಸುವುದನ್ನು ನಿಷೇಧಿಸಲಾಗಿದೆ? ಆಪ್ಷನ್ ಎ ಉತ್ತರ Korea, option B Sri Lanka, option C Nepal, option D Bharat. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕೊರಿಯಾದಲ್ಲಿ. ಹದಿನೆಂಟನೇ ಪ್ರಶ್ನೆಯು ಹೀಗಿದೆ. ಮಕ್ಕಳ ದಿನವನ್ನು ಯಾರ ಜನ್ಮದಿನದಂದು ಆಚರಿಸಲಾಗುತ್ತದೆ? Option A Mahatma Gandhi, option B Bhagat Singh, option C Jawaharlal Nehru, option D Indira Gandhi.
ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಹತ್ತೊಂಬತ್ತನೇ ಪ್ರಶ್ನೆಯು ಹೀಗಿದೆ: ಯಾವ ದೇಶದಲ್ಲಿ ಐದು ಸೂರ್ಯಗಳು ಗೋಚರಿಸುತ್ತವೆ? Option A Japan, option B China, option C Russia, option D Nepal. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾದಲ್ಲಿ ಐದು ಸೂರ್ಯಗಳು ಗೋಚರಿಸುತ್ತವೆ. ಇಪ್ಪತ್ತನೇ ಪ್ರಶ್ನೆಯು ಹೀಗಿದೆ: ಶ್ರೀಕೃಷ್ಣನ ಹೆತ್ತ ತಾಯಿ ಯಾರು? Option A Janaki, option B Yashoda, option C Devaki, option D Sumitra. ಸರಿಯಾದ ಉತ್ತರ ಆಪ್ಷನ್ ಸಿ ದೇವಕಿ. ದೇವಕಿಯು ಶ್ರೀಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾಗಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.